ನಮಸ್ಕಾರ ಬಂಧುಗಳೇ, ದೇಸಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, ದೇಸಿ ವಾಸ್ತು ತಜ್ಞರು, ಸಲಹೆಗಾರರು. ಇವತ್ತಿನ ಒಂದು ಸಬ್ಜೆಕ್ಟು ಟಾಪಿಕ್ ದೇವರ ಮನೆ ಅಥವಾ ಪೂಜಾ ರೂಮ್. ದಯವಿಟ್ಟು ಹೊಸದಾಗಿ ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸಂಪೂರ್ಣವಾಗಿ ಮಾಹಿತಿಯನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕಂಪ್ಲೀಟಾಗಿ ನೋಡಿ. ಮಾಹಿತಿ ಇಷ್ಟವಾದಲ್ಲಿ ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತು ನಿಮಗೆ ವಾಸ್ತು ರಿಲೇಟೆಡ್ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಓಕೆ, ಸೊ ಇವತ್ತಿನ ವಿಚಾರ ಪೂಜಾ ರೂಮ್ ಅಂತ ಈಗಾಗಲೇ ಹೇಳಿದೆ ನಾನು ನಿಮಗೆ. ಬಹಳಷ್ಟು ಜನರು ಏನು ಮಾಡ್ತಾರಪ್ಪ ಅಂದರೆ, ಈಶಾನ್ಯ ದೇವಮೂಲೆ, ಈಶಾನ್ಯದಲ್ಲಿ ದೇವರ ಮನೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು, ಅದು ಹಿಂದಿನಿಂದ ಬಂದಂಥ ಪದ್ಧತಿ. ಸೊ ಈಶಾನ್ಯದಲ್ಲಿ ಪೂಜಾ ರೂಮು ಸೂಕ್ತವೋ ಅಥವಾ ಅಲ್ಲವೋ ಅನ್ನೋದನ್ನು ಇವತ್ತಿನ ದಿವಸ ತಿಳಿಯೋಣ ನಾವು. ಓಕೆ, ಸೊ ಇದೊಂದು ಮನೆ, ಪೂರ್ವ, west, north, south, south west, north west, north east ಅಥವಾ ಈಶಾನ್ಯ, ಸೌತ್ ಈಸ್ಟ್, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಇದಂತೂ ಬೇಸಿಕ್ಕು. ಸೊ ಇಲ್ಲಿ ದೇವರ ಮನೆಯನ್ನು ಎಲ್ಲಿ ಮಾಡಬೇಕು? ಬಹಳಷ್ಟು ಜನ ಈಶಾನ್ಯದಲ್ಲಿ ದೇವರ ಮನೆ ಮಾಡಿಬಿಡೋದು, ಪೂಜಾ ರೂಮ್. ಈಶಾನ್ಯವು ಇಲ್ಲಿ ಬಂದಂಥ ಗ್ರಹ ಬುಧ ಗ್ರಹ ಮತ್ತು ಪಂಚಭೂತಗಳಲ್ಲಿ ಇದನ್ನು ಜಲತತ್ವ ಅಂತ ಕರಿತೀವಿ ನಾವು. ಅದೇ ರೀತಿ ನಿಮಗೆ ಈಶಾನ್ಯಕ್ಕೆ ದೇವಮೂಲೆ ಅಂತ ಹೇಳಿ ಕರೆಸ್ಕೊಂಡಾಗ ಇಲ್ಲಿ ವಾಸ್ತು ಪುರುಷನ ಒಂದು ಸ್ಥಿತಿಗತಿಯನ್ನು ನೋಡೋಣ. ಸೊ ಈ ರೀತಿಯಾಗಿ ವಾಸ್ತು ಪುರುಷ ಈ ರೀತಿಯ ವ್ಯವಸ್ಥೆಯಲ್ಲಿ ಭೂಮಿಗೆ ತಲೆ ಮಾಡಿ ಮಲ್ಕೊಂಡಿರುವಂಥದ್ದು ಪ್ರತಿಯೊಂದು ವಿಚಾರದಲ್ಲಿ ನೀವು ನೋಡ್ತಾ ಇದ್ದೀರಿ. ಆದರೆ ಈಶಾನ್ಯಕ್ಕೆ ನಾವು ಯಾವುದೇ ಕಾರಣಕ್ಕೂ ಪೂಜೆಯನ್ನು ಮಾಡಬಾರದು ಅನ್ನುವಂಥ ವಿಚಾರ ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ ನಿಮಗೆ.
ಯಾಕಂದರೆ ಇವತ್ತಿನ ಒಂದು ವಾಸ್ತು ಪುಸ್ತಕವನ್ನು ತೆಗೆದುಕೊಳ್ಳಿ, ಅಥವಾ ನೀವು ಇತರರಿಗೆ ನೀವು ವಾಸ್ತು ಬಗ್ಗೆ ಅಥವಾ ನಾವು ಒಂದು ಮನೆ ಕಟ್ತಾ ಇದ್ದೀವಿ, ಪೂಜಾ ರೂಮ್ ಎಲ್ಲಿ ಮಾಡ್ಬೇಕಂದಾಗ ಸಾಮಾನ್ಯನಿಗೂ ಕೂಡ, ಅಂದರೆ ಅವನಿಗೇನು ವಾಸ್ತು ಬಗ್ಗೆ ಗೊತ್ತಿಲ್ಲ ಅಂದರೂ ಕೂಡ ಈಶಾನ್ಯದಲ್ಲಿ ದೇವರ ಮನೆ, ಅಗ್ನಿ ಒಳಗೆ ಅಡುಗೆ ಮನೆ, ನೈಋತ್ಯದಲ್ಲಿ ಒಂದು ಬೆಡ್ರೂಮು, ವಾಯುದಲ್ಲಿ ಟಾಯ್ಲೆಟ್ ಬಾತ್ರೂಮು, ಇದು ಯೂನಿವರ್ಸಲ್, ಎಲ್ಲರೂ ಹೇಳುವಂಥದ್ದು ಇದೆ. ಓಕೆ, ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ, ನೈಋತ್ಯದಲ್ಲಿ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ದಯವಿಟ್ಟು ಈಶಾನ್ಯ ಅನ್ನುವಂಥದ್ದು ಜಲತತ್ವಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ವಾಸ್ತು ಪುರುಷನ ಶಿರ ತಲೆ ಇರುವುದರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಭಾರವನ್ನು ಹಾಕುವ ಹಾಗಿಲ್ಲ. ಸೊ ಈ ಪೊಸಿಷನ್ ಏನಿದೆಯಪ್ಪ ಅಂತಂದರೆ ಸಂಪೂರ್ಣವಾಗಿ ನಾವು ಫ್ರೀ ಬಿಡಬೇಕಾಗತ್ತೆ. ಸೊ ಅದು ದಕ್ಷಿಣ ರಸ್ತೆ ಇರ್ಬೋದು, ಪೂರ್ವ ರಸ್ತೆ ಇರ್ಬೋದು. ಭಾಳಷ್ಟು ಜನರಿಗೆ ನಮ್ಮ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಒಂದೇನೋ ಸಬ್ಜೆಕ್ಟ್ ಹೇಳ್ತಾ ಇದ್ದೀನಿ ಅಂದಾಗ ಆ ಸಬ್ಜೆಕ್ಟ್ ಎಲ್ಲ ದಿಕ್ಕಿನ ಸೈಟಿಗೂ ಅನ್ವಯಿಸುತ್ತೆ, ಎಲ್ಲ ದಿಕ್ಕಿನ ಮನೆಗಳಿಗೂ ಅನ್ವಯಿಸುತ್ತೆ. ಈಗಾಗಲೇ ಹಳೆ ಮನೆಗಳಿದ್ರೂ ಕೂಡ ಅನ್ವಯಿಸುತ್ತೆ, ಅಥವಾ ಇನ್ನು ಮುಂದೆ ಹೊಸದಾಗಿ ನೀವು ಪೂರ್ವ ಇರಲಿ, ದಕ್ಷಿಣ ಇರಲಿ, ಪಶ್ಚಿಮ ಇರಲಿ, ಉತ್ತರ ಇರಲಿ, ಯಾವುದೇ ಸೈಟ್ ಇದ್ರೂ ಕೂಡ ಈ ವಿಚಾರ ಅನ್ವಯಿಸುತ್ತೆ ಅಂತ ಹೇಳ್ತೀನಿ. ಹಿಂದಿನ ಒಂದು ವಿಡಿಯೋದಲ್ಲಿ ಟಾಯ್ಲೆಟ್ ಗುಂಡಿ ಬಗ್ಗೆ ಮಾಡಿದ್ದೆ. ಸೊ ಅದೇನಾಯ್ತಪ್ಪ ಅಂತಂದರೆ ಪಶ್ಚಿಮಕ್ಕೆ ಹೇಗೆ, ಪೂರ್ವಕ್ಕೆ ಹೇಗೆ. ಸೊ ಇಲ್ಲಿ ಏನು ಸಬ್ಜೆಕ್ಟ್ ಹೇಳ್ತಾ ಇರ್ತೀನಿ, ಇದು ಎಲ್ಲ ದಿಕ್ಕುಗಳಿಗೂ ಅನ್ವಯಿಸುತ್ತೆ. ಸಪೋಸ್ ಇದು ದಕ್ಷಿಣಕ್ಕೆ ರಸ್ತೆ ಇದ್ದಾಗ ನಾವು ಈಶಾನ್ಯಕ್ಕೆ ಪೂಜಾ ರೂಮು ಮಾಡಬೇಕೋ ಬೇಡೋ ಅನ್ನುವಂಥದ್ದು ಇರುತ್ತೆ, ಅದು ತಪ್ಪು. ದಕ್ಷಿಣ ಇರಲಿ, ಉತ್ತರ ಇರಲಿ, ಪಶ್ಚಿಮ ಇರಲಿ ಅಥವಾ ಪೂರ್ವ ಇರಲಿ, ಯಾವುದೇ ಸೈಟ್ ಇರಲಿ, ಪೂಜಾ ರೂಮನ್ನು ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಇವತ್ತಿನ ಟಾಪಿಕ್ಕು. ದಯವಿಟ್ಟು ಈಶಾನ್ಯಕ್ಕೆ ಭಾರ ಬೀಳುವಂಗಿಲ್ಲ ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಈಶಾನ್ಯವು ಜಲತತ್ವಕ್ಕೆ ಸಂಬಂಧಪಟ್ಟಂಥದ್ದು. ಅಲ್ಲಿ ನೀವು ಪೂಜೆ ಮಾಡೋದ್ರಿಂದ ಈಶಾನ್ಯ ಭಾರ ಎನಿಸಿ ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು ಅಥವಾ ಮಾನಸಿಕ ನೆಮ್ಮದಿ ಮತ್ತು ಮೊದಲನೇ ಗಂಡು ಸಂತಾನ, ಆ ಮನೆಯ ಮೊದಲನೇ ಗಂಡು ಸಂತಾನ ಇರ್ಬೋದು ಅಥವಾ ಮೊದಲನೇ ಸಂತಾನ ಇರ್ಬೋದು, ಅಪ್ರಯೋಜಕ ಆಗುವಂಥದ್ದು. ಯಾಕಂದರೆ ಪೂಜಾ ರೂಮ್ ಅಷ್ಟೇ ಅಲ್ಲ, ಜಗಲಿ ಕಟ್ಟೆನೂ ಕೂಡ ಮಾಡ್ತೀರಿ, ಅಲ್ಲಿ ಧೂಪ ದೀಪಗಳನ್ನು ಬೆಳಗುವುದಾಗಿರ್ಬೋದು, ಈ ಎಲ್ಲ ವಿಚಾರಗಳು ಇರೋದ್ರಿಂದ ಈಶಾನ್ಯದಲ್ಲಿ ಪೂಜಾ ರೂಮನ್ನು ದಯವಿಟ್ಟು ಮಾಡಬೇಡಿ. ಹಾಗಾದರೆ ಎಲ್ಲಿ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ನೋಡೋಣ. ಸೊ ಇಲ್ಲಿ ಪೂಜಾ ಕೋಣೆಯನ್ನು ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಬಾರ್ದು ಅನ್ನುವಂಥ ವಿಚಾರ ನಿಮಗೆ ತಿಳಿಸ್ತಾ ಇದ್ದೀನಿ. ಈಗಾಗಲೇ ನೀವು ತಿಳ್ಕೊಂಡ ಹಾಗೆ ದಯವಿಟ್ಟು ಯಾರದೇ ಮನೆಯಲ್ಲಿ ಈಶಾನ್ಯಕ್ಕೆ, ಅದು ಯಾವುದೇ ರಸ್ತೆಯಲ್ಲಿ ಈಶಾನ್ಯಕ್ಕೆ ದೇವರ ಮನೆ ಇದ್ದಲ್ಲಿ ದಯವಿಟ್ಟು ಬದಲಾಯಿಸಿಕೊಳ್ಳಿ. ಎಲ್ಲಿ ಬದಲಾಯಿಸಿಕೊಳ್ಬೇಕು, ಹೇಗೆ ಬದಲಾಯಿಸಿಕೊಳ್ಬೇಕು ಅನ್ನೋದನ್ನು ನೆಕ್ಸ್ಟ್ ಈಗ ತಿಳಿದುಕೊಳ್ಳೋಣ. ಓಕೆ, ಸೊ ಈ ರೀತಿ ಇದ್ದಾಗ ನೀವು ಒಂದು ವೇಳೆ ಈ ಥರ ಒಂದು ಮನೆ ಅಂತಂದಾಗ ಆಲ್ಮೋಸ್ಟ್ ಆಲು ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಸೊ ಅಡುಗೆ ಮನೆ ಅಂತೂ ಕಾಮನ್ ಆಗಿ ಬಂದೇ ಬರುತ್ತೆ. ಸೊ ನೀವೇನು ಮಾಡೋಕಪ್ಪ ಅಂತಂದರೆ, ಸಪೋಸ್ ಈಗ ಒಂದು ಆಯ ತೊಗೊಂಡಿರ್ತೀರಿ. ಓಕೆ, ಇಲ್ಲಿಂದ ಒಂದು ಆಯ ತೊಗೊಂಡಿರ್ತೀರಿ, ಅಳತೆ ತೊಗೊಂಡಿರ್ತೀರಿ, ಮನೆ ಕಟ್ಟಡಕ್ಕೆ ಉದ್ದಾಗಲ ಅಳತೆ ತೊಗೊಂಡಿರ್ತೀರಿ. ಸೊ ಅಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಆಯದಲ್ಲಿ ನೀವು 9 ಭಾಗ ಮಾಡಬೇಕು. 9 ಭಾಗ ಇದೆಲ್ಲ ಅಂದರೆ ಉತ್ತರ ದಕ್ಷಿಣ ಎಷ್ಟು ಅಳತೆ ಇರುತ್ತೆ ಅದರಲ್ಲಿ 9 ಭಾಗಗಳನ್ನು ಮಾಡಬೇಕು. 9 ಭಾಗ ಮಾಡಿದಾಗ ನಿಮಗೆ ಸಪೋಸ್ ಒಂದು 27 ಫೂಟ್ ಇದೆ ಅಂತ ತಿಳ್ಕೊಳ್ಳೋಣ. ಅಡಿ ಏನು ಉತ್ತರ ದಕ್ಷಿಣ ಎಷ್ಟಿದೆಯಪ್ಪ ಅಂದ್ರೆ 27 ಅಂತಂದರೆ ನಮಗೇನು ಸಿಗುತ್ತಪ್ಪ ಅಂತಂದರೆ 1 2 3 4 5 6 7 8 9. 9 ಭಾಗ ಮಾಡಿದಾಗ, ಇದನ್ನು 9 ಭಾಗ ಮಾಡಿದಾಗ ನಮಗೆ ಸಿಗೋದು 3, 9 3 27. ಸೊ ಅಂದ್ರಾಗ ಇಲ್ಲೊಂದು 3 ಅಡಿ, ಈ 3 ಅಡಿ, ಈ 3 ಅಡಿ, ಎಲ್ಲಕ್ಕೂ ನಮಗೆ 3 3 ಅಡಿ ಸಿಗುತ್ತೆ. ಅಂದರೆ ಡಿವೈಡ್ ಬೈ 9, ಒಂದು ಭಾಗ 3 ಅಡಿ ಸಿಗುತ್ತೆ. ಅವಾಗ ನಾವೇನು ಮಾಡ್ಬೇಕಪ್ಪ ಅಂತಂದರೆ ಐದನೇ ಭಾಗ ಅಂದರೆ ಐದನೇ ಭಾಗ ಇದು ಐದನೇ ಭಾಗ ಅಂತಂದರೆ ನಾಲ್ಕನೇ ಭಾಗದವರೆಗೆ ಎಷ್ಟಾಯಿತು? 3 4 12, 12 ಅಡಿಗಳನ್ನು ಬಿಟ್ಟು ನಾವು ಇಲ್ಲಿ ಪೂಜಾ ಕೋಣೆಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಇದು ಪೂರ್ವ ಇಂದ್ರಸ್ಥಾನ ಅಂತ ಹೇಳ್ತೀವಿ ನಾವು. ಪೂರ್ವ ಭಾಗವನ್ನು ಇಂದ್ರ ಅಧಿಪತಿ ಬಂದ್ಬಿಟ್ಟು ಇಂದ್ರ, ಗ್ರಹ ಬಂದ್ಬಿಟ್ಟು ಶುಕ್ರ. ಸೊ ಹಿಂದಿನ ವಿಡಿಯೋದಲ್ಲಿ ಅಧಿಪತಿಗಳು ಯಾರು, ಗ್ರಹಗಳು ಯಾರು ಅಂತ ತಿಳಿಸಿದ್ದಾಗಿದೆ. ಸೊ ಅದ್ರ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಮಾಡೋದಿಲ್ಲ ನಾನು. ನೇರವಾಗಿ ಪೂಜಾ ರೂಮನ್ನು ಐದನೇ ಭಾಗದಲ್ಲಿ ಮಾಡಿದ್ರೆ ಸೂಕ್ತ. ಸಪೋಸ್ ಐದನೇ ಭಾಗದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಇನ್ನೊಂದು ಆಪ್ಷನ್ ಏನಪ್ಪ ಅಂತಂದರೆ ಇಲ್ಲಿ ಆರನೇ ಭಾಗದಲ್ಲಿಯೂ ಕೂಡ ನೀವು ಪೂಜಾ ರೂಮನ್ನು ಅಡುಗೆ ಮನೆಯಲ್ಲಿ, ಓಕೆ, ಕಿಚನ್ನಲ್ಲಿ ಕೂಡ ನೀವು ಏನಪ್ಪ ಅಂತಂದರೆ ಪೂಜಾ ರೂಮನ್ನು ಮಾಡಿಕೊಳ್ಳಬಹುದು. ಇಲ್ಲಾರು ಮಾಡ್ಬೋದು, ಪೂಜಾ ರೂಮನ್ನು ಮಾಡ್ಬೋದು. ಸೊ ಇಲ್ಲಿ ಪೂಜಾ ರೂಮ್ ಮಾಡ್ಬೋದು, ಜೊತೆ ಇಲ್ಲಿ ಪೂಜಾ ರೂಮನ್ನು ಮಾಡ್ಬೋದು. ಅದರ ಜೊತೆಯಲ್ಲಿ ಪಶ್ಚಿಮದಲ್ಲಿ ಏನಾದರೂ ನಿಮಗೆ ಪೂಜಾ ರೂಮು, ಸಪೋಸ್ ಇದು ಸ್ಟ್ಯಾಂಡ್, ಇದು ಫಸ್ಟ್ ಪ್ರಿಫರೆನ್ಸು, ದಯವಿಟ್ಟು ನೆನಪಿಟ್ಕೊಂಡ್ಬಿಡಿ. ಯಾರು ಈಶಾನ್ಯದಲ್ಲಿ ದೇವ್ರ ಮನೆ ಮಾಡಿದ್ರಿ, ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ದೇವ್ರ ಮನೆ ಇದೆ, ದಯವಿಟ್ಟು ಪೂರ್ವದಲ್ಲಿ ಜಾಗ ಇದ್ದರೆ ಪೂರ್ವದಲ್ಲಿ ಅಂದರೆ ಐದನೇ ಭಾಗದಲ್ಲಿ, ಆಯದ ಐದನೇ ಭಾಗದಲ್ಲಿ, ಇಲ್ಲ ಅಂತಂದರೆ ಅಡುಗೆ ಮನೆಯ kichen, ಅಡುಗೆ ಮನೆಯ ಎದುರಿಗೆ, ಅಡುಗೆ ಮನೆ ಬಾಗಿಲು ಎದುರಿಗೆ ಮಾಡ್ಕೋಬೋದು. ಪೂಜಾ ರೂಮಿನ ಬಾಗಿಲು ಎದುರಿಗೆ ನಾವು ಅಡುಗೆ ಮನೆ ಬಾಗಿಲು ಬರ್ಬೋದು, ಆದರೆ ಕುತ್ತಾಗದ ಹಾಗೆ ನೋಡ್ಕೋಬೇಕು ನೀವು ದಯವಿಟ್ಟು. ಅಂದರೆ ಅದು ಏನಪ್ಪ ಅಂತಂದರೆ ಗೋಡೆ ಬಂದು ಮಧ್ಯೆ ಬೀಳಾರ್ದಂಗೆ ನೋಡ್ಕೋಬೇಕು. ಸೊ ಇದೊಂದು ಪೋರ್ಷನ್ನು. ಆಮೇಲೆ ಇಲ್ಲೊಂದು ಸಿಂಕ್ ಮಾಡ್ಕೊಳ್ಳಿ, ಇದೊಂದು ಸ್ವಲ್ಪ ಒಂದು 6 ಇಂಚ್ ಬಿಟ್ಟು ಒಂದು ಸಿಂಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸ್ಟವ್ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇಲ್ಲೊಂದು ಕಿಟಕಿ, ಇಲ್ಲೊಂದು ಕಿಟಕಿ, ಓಕೆ, ಈ ಥರ ಮಾಡ್ಕೋಬೋದು. ಅದೇ ರೀತಿ 1 2 3 4 5, ಐದನೇ ಭಾಗದಲ್ಲಿನೂ ಕೂಡ ಪೂಜಾ ರೂಮನ್ನು ಮಾಡಬಹುದು. ಪಶ್ಚಿಮದಲ್ಲಿ ಕೂಡ ಪೂಜಾ ರೂಮನ್ನು ಮಾಡಬಹುದು. ಆ ಕಾರಣಕ್ಕಾಗಿ ಇಲ್ಲಿ ನೋಡಿ, ಯಾವುದೇ ಕಾರಣಕ್ಕೂ ನೈಋತ್ಯದಲ್ಲಿ, ದಕ್ಷಿಣದಲ್ಲಿ, ಅಗ್ನಿಮೂಲೆಯಲ್ಲಿ, ದಕ್ಷಿಣದಲ್ಲಿ, ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಪೂಜಾ ರೂಮು ಬರಬಾರದು. ಈ ಥರ ಏನಾದರೂ ಈ ಭಾಗದಲ್ಲಿ ಏನಾದ್ರು ಬಂದಲ್ಲಿ ಸೊ ಈ ಭಾಗ ಅಂದರೆ ಇದು ಓಕೆ, ಬಟ್ ಈ ಭಾಗ ಇರಲಿ, ಈ ಭಾಗ ಇರಲಿ, ಇಲ್ಲಿ ಏನಾದರೂ ಬಂದಲ್ಲಿ ಅಲ್ಲಿ ಪುರುಷರು ಡಮ್ಮಿ ಆಗ್ತಾರೆ ಅನ್ನುವಂಥದ್ದು, ಪುರುಷರು ಏಳಿಗೆ ಕಡಿಮೆ, ಪುರುಷರು ಅಮ್ಮವ್ರ ಗಂಡ ಆಗ್ತಾನೆ ಅನ್ನುವಂಥದ್ದು. ಭಾಳಷ್ಟು ಜನರ ಮನೆಯಲ್ಲಿ ಇಲ್ಲಿ ಇದನ್ನು ಮಾಡಿರ್ತಾರೆ. ಏನಪ್ಪ ಅಂತಂದರೆ ಇಲ್ಲೊಂದು ರೂಮ್ ಮಾಡಿರ್ತಾರೆ, ಇದ್ರೊಳಗಡೆ ಒಂದು ಪೂಜಾ ರೂಮ್, ಪೂಜೆ, ಇದೊಂದು ಬೆಡ್ರೂಮ್ ಮಾಡ್ಕೊಂಡಿರ್ತಾರೆ. ಸೊ ಈ ರೀತಿ ದಯವಿಟ್ಟು ಮಾಡಬೇಡಿ. ಅಂದರೆ ಈ ಮೂಲೆ ಆಗಲಿ ಈ ಭಾಗದಲ್ಲಿ ದಕ್ಷಿಣ ಗೋಡೆಗೆ ಅಂಟಿಕೊಂಡಂತೆ ದಯವಿಟ್ಟು ಪೂಜಾ ರೂಮನ್ನು ಮಾಡಬೇಡಿ. ಅದು ಪೂರ್ವದ ಗೋಡೆಗೆ ಟಚ್ ಇರ್ಬೋದು, ಇಲ್ಲವೇ ಪಶ್ಚಿಮದ ಗೋಡೆಗೆ ಟಚ್ ಇರ್ಬೋದು. ಅದೇ ಕಾರಣಕ್ಕೂ ಈ ಭಾಗ ಈ ಭಾಗ ಮಾತ್ರ ಸೂಕ್ತ ಅಂದರೆ ತಪ್ಪಾಗಲಾರದು. ಮತ್ತು ಕೆಲವೊಂದು ಮನೆಯಲ್ಲಿ ಈ ಥರ ಇರುತ್ತೆ. ಓಕೆ, ಸೊ ಯಾವುದೇ ಕಾರಣಕ್ಕೂ ಉತ್ತರದಲ್ಲಿಯೂ ಕೂಡ ಉತ್ತರಕ್ಕೆ ಮುಖ ಮಾಡಿ, ಇಲ್ಲೊಂದು ಜಗಲಿ ಮಾಡಿರ್ತಾರೆ ಇಷ್ಟು, ಉತ್ತರಕ್ಕೆ ಮುಖ ಮಾಡಿ ಪೂಜಾ ಉತ್ತರಕ್ಕೆ ಮುಖ ಮಾಡಿ ಒಳಗಡೆ ಎಂಟ್ರೆನ್ಸ್ ಆಗುವಂಥದ್ದು, ಉತ್ತರಕ್ಕೆ ಮುಖ ಮಾಡಿ ಪೂಜೆ ಮಾಡುವಂಥ ವ್ಯವಸ್ಥೆ ದಯವಿಟ್ಟು ಮಾಡಬೇಡಿ. ಅದಕ್ಕೋಸ್ಕರ ನಿಮಗೆ ಕೊನೆಯದಾಗಿ ಹೇಳುವ ವಿಚಾರ ಏನಪ್ಪ ಅಂತಂದರೆ, ಈಶಾನ್ಯದಲ್ಲಿ ದೇವರ ಮನೆ ಬೇಡ. ಸೊ ಈಶಾನ್ಯದಲ್ಲಿ ದೇವರ ಮನೆ ಬೇಡ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಸೊ ಇದು ಈಶಾನ್ಯದಲ್ಲಿ ಬೇಡ. ಓಕೆ, ಪೂರ್ವದಲ್ಲಿ ಅಂದರೆ ಪೂರ್ವ ಪಶ್ಚಿಮ ಬಾಗಿಲುಗಳು. ಪೂಜಾ ರೂಮಿಗೆ ಎರಡೇ ಬಾಗಿಲುಗಳು, ಒಂದು ಪೂರ್ವಕ್ಕಿರಬೇಕು, ಒಂದು ಪಶ್ಚಿಮಕ್ಕಿರಬೇಕು ಬಾಗಿಲು. ಯಾವುದೇ ಕಾರಣಕ್ಕೂ ನೀವು ನಾನು ಪಶ್ಚಿಮದಲ್ಲಿ ಪೂಜಾ ರೂಮ್ ಮಾಡಿಕೊಂಡು ಈ ಥರ ದಕ್ಷಿಣಕ್ಕೊಂದು ಬಾಗಿಲು ಇಟ್ಕೋತೀನಿ ಅಂದರೆ ಸಾಧ್ಯ ಇಲ್ಲ. ಅದೇ ರೀತಿ ನಾನು ಇಲ್ಲಿ ಪೂರ್ವದಲ್ಲೇ ಮಾಡೀನಿ ಸಹ ಪೂಜೆ ಮಾಡಿದ್ದೀನಿ, ಆದರೆ ನಾನು ಉತ್ತರಕ್ಕೆ ಬಾಗಿಲ ಇಟ್ಟಿದ್ದೀನಿ, ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಪೂಜಾದ ಕೋಣೆ ಪೂಜಾ ರೂಮಿನ ದೇವರ ಎದುರಿಗೆ ಇರಬೇಕು. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ರಿ, ನೇರವಾಗಿರುತ್ತೆ ಗರ್ಭಗುಡಿ, ನೇರವಾಗಿ ಮುಖ ಇರ್ತವು. ನೀವು ಹಿಂಗೆ ಹೋಗಿ ಹಿಂಗೆ ಹೊಳ್ಳಿ ಹಿಂಗೆ ಮಾಡಿ ಇರೋದಿಲ್ಲ. ಗರ್ಭಗುಡಿ ನೋಡ್ರಿ, ಯಾವಾಗಲೂ ಆ ಗರ್ಭಗುಡಿಯ ಮುಖ್ಯ ದ್ವಾರಕ್ಕೆ ನೇರವಾಗಿ ಇರ್ತವೆ. ಸೊ ಈ ವಿಚಾರ ನಿಮಗೆ ಅರ್ಥವಾಗಿದೆ ಅಂತ ತಿಳ್ಕೊಂಡಿನಿ. ದಯವಿಟ್ಟು ಈ ಭಾಗ ಪೂಜಾ ರೂಮು ಬೇಡ, ಈ ಭಾಗನೂ ನಮಗೂ ಬೇಡ. ಇಲ್ಲಿ ಏನಾರಿದ್ರೆ ಇಲ್ಲರ್ ಚೇಂಜ್ ಮಾಡ್ಕೊಳ್ಳಿ, ಇಲ್ಲರ್ ಚೇಂಜ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ತಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸ್ವಲ್ಪ ಲೆಂದಿ ಇದೆ. ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಿ, ದಯವಿಟ್ಟು ಹೊಸದಾಗಿ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಹೊಸ ವಿಚಾರದೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ.